ಉತ್ಪಾದನಾಂಗಗಳಿಗೆ ಸಂಬಂಧಪಟ್ಟಂತೆ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಉತ್ಪಾದನಾಂಗಗಳು ಅಂತಂದ್ರೆ ಇಂಗ್ಲೀಷಲ್ಲಿ ನಾವು Factors of Production ಅಂತ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಲು ಬಳಸುವ ವಿವಿಧ ಸಂಪನ್ಮೂಲಗಳನ್ನು ಉತ್ಪಾದನಾಂಗಗಳು ಅಂತ ನಾವು ಕರಿತೀವಿ ಸಾಮಾನ್ಯವಾಗಿ. ಸೊ ಅವುಗಳಲ್ಲಿ ಇವು ನಾಲ್ಕು ವಿಧಗಳು ಬರ್ತವೆ. ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಅಂಥೇಳಿ ನಾಲ್ಕು ಭಾಗಗಳು ಬರ್ತವೆ, ಅಂದರೆ ನಾಲ್ಕು ವಿಧಗಳಿವೆ. ಸೊ ಅವುಗಳಲ್ಲಿ ಇರುವಂಥದ್ದು ನೋಡಿದರೆ ಲ್ಯಾಂಡ್ ಅಂತ ಕರಿತೀವಿ, ಭೂಮಿಗೆ ನಾವು ಲ್ಯಾಂಡ್ ಅಂತ ಕರಿತೀವಿ. ಸೊ ಲ್ಯಾಂಡ್ ಅಂದರೆ ಇದೊಂದು ವಿಶಾಲವಾದ ಒಂದು ಅರ್ಥದಲ್ಲಿ ನಾವು ಬಳಸಲಾಗತ್ತೆ. ಭೂಮಿಯು ಎಲ್ಲ ನೈಸರ್ಗಿಕ ಸಂಪನ್ಮೂಲಗಳನ್ನು ಒಳಗೊಂಡಿರುತ್ತದೆ ಅಂತ ಹೇಳ್ತೀವಿ. ಅಂದರೆ ಭೂಮಿಯನ್ನು ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಬಳಸಿದ್ದಕ್ಕೆ ಅದಕ್ಕೆ ನಾವು ಏನು ಕೊಡ್ತೀವಪ್ಪ ಅಂತಂದ್ರೆ ಗೇಣಿ ರೂಪದಲ್ಲಿ ಪ್ರತಿಫಲವನ್ನು ನೀಡಲಾಗುತ್ತದೆ ಅಂತ ಹೇಳ್ತೀವಿ. ಯಾಕಂತಂದ್ರೆ ನಾವು ಗೇಣಿಯನ್ನು ಭೂಮಿಯನ್ನು ಬಳಸಿದ ಸಲುವಾಗಿಯೇ ನಾವು ಬಾಡಿಗೆ ಅಂತ ಕೊಡ್ತೀವಿ. ಹಾಗಾಗಿ ಅರ್ಥಶಾಸ್ತ್ರದಲ್ಲಿ ಭೂಮಿಗೆ ಕೊಡುವಂಥ ಪ್ರತಿಫಲಕ್ಕೆ ಗೇಣಿ ಅಂತ ನಾವು ಕರಿತೀವಿ. ಶ್ರಮ ಎರಡನೇ ಒಂದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಉತ್ಪಾದನಾಂಗ ಇದು. ಇದಕ್ಕೆ ಇಂಗ್ಲೀಷಲ್ಲಿ ಲೇಬರ್ ಅಂತ ಕರಿತೀವಿ. ಶ್ರಮವು ಬದಲಾಗುವ ಉತ್ಪಾದನಾಂಗ ಎಂದು ಪರಿಗಣಿಸಲಾಗಿದೆ. ಯಾಕಂದ್ರೆ ಶ್ರಮ ಏನಾಗುತ್ತಂದ್ರೆ ಬದಲಾಗ್ತಾ ಹೋಗ್ತಾ ಇರುತ್ತೆ ಅಥವಾ ಕಾರ್ಮಿಕರ ಸಂಖ್ಯೆ ಚೇಂಜ್ ಆಗ್ತಾ ಇರುತ್ತೆ ಅಂತ ಅರ್ಥ. ಹಾಗಾಗಿ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಉತ್ಪಾದನಾ ಪ್ರಮಾಣವನ್ನು ಹೆಚ್ಚಿಸಲು ಬಂಡವಾಳದೊಂದಿಗೆ ಶ್ರಮವನ್ನು ಹೆಚ್ಚಿಸಬೇಕಾಗುತ್ತದೆ. ಅಂದ್ರೆ ಬಂಡವಾಳ ಮತ್ತು ಶ್ರಮವನ್ನು ಎರಡೂ ಕೂಡ ಹೆಚ್ಚಿದ ಹೆಚ್ಚು ಮಾಡಿದರೆ ನಮಗೆ ಉತ್ಪಾದನೆ ಹೆಚ್ಚಾಗತ್ತೆ ಅಂತ ಅರ್ಥ ಆಗತ್ತೆ. ಶ್ರಮಕ್ಕೆ ಪ್ರತಿಫಲವಾಗಿ ಕೂಲಿಯನ್ನು ನೀಡಲಾಗುತ್ತದೆ. ಆಗಲೇ ನಾವು ಭೂಮಿಗೆ ಗೇಣಿ ಅಂತ ಕೊಡ್ತೀವಿ, ಹಾಗಾಗಿ ಶ್ರಮಕ್ಕೆ ಕೂಲಿ ಅಂತ ನಾವು ಕೊಡಬೇಕಾಗತ್ತೆ. ನೆಕ್ಸ್ಟ್ ಮೂರನೇದು ಬಂಡವಾಳ. ಬಂಡವಾಳ ಅಂತಂದ್ರೆ ಅರ್ಥಶಾಸ್ತ್ರದಲ್ಲಿ ನಾವು ಇದಕ್ಕೆ ಇಂಗ್ಲೀಷಲ್ಲಿ ಕ್ಯಾಪಿಟಲ್ ಅಂತ ಕರಿತೀವಿ. ಬಂಡವಾಳವು ಕೇವಲ ಹಣವಾಗಿರದೆ ಮಾನವನಿಂದ ನಿರ್ಮಿತವಾದ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಬಳಸುವ ಎಲ್ಲ ವಸ್ತುಗಳನ್ನು ಒಳಗೊಂಡಿರುತ್ತದೆ ಅಂತ ಹೇಳ್ತೇವೆ. ಹಾಗಾದರೆ ಬಂಡವಾಳಕ್ಕೆ ಪ್ರತಿಫಲವಾಗಿ ನಾವು ಏನು ಕೊಡ್ತೀವಿ ಅಂತಂದ್ರೆ ಬಡ್ಡಿಯನ್ನು ನೀಡಲಾಗುತ್ತದೆ ಅಂತ ಹೇಳ್ತೀವಿ. ಉದಾಹರಣೆಗೆ ನಾವು ಹೇಳ್ಬೋದು, ಈಗ ಯಂತ್ರೋಪಕರಣಗಳನ್ನು, ಕಟ್ಟಡ ಮೊದಲಾದವುಗಳನ್ನು ಏನಾದರೂ ನಾವು ಹೇಳಿದರೆ ಅವೆಲ್ಲ ಬಂಡವಾಳ ಸರಕುಗಳು ಅಂತ ನಾವು ಕರಿತಾ ಇರ್ತೀವಿ. ಸೊ ಇದು ಬಂಡವಾಳಕ್ಕೆ ಸಂಬಂಧಪಟ್ಟಂತೆ ಮೂರನೇ ಒಂದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಉತ್ಪಾದನಾಂಗ. ಇದನ್ನು ಅರ್ಥಶಾಸ್ತ್ರದಲ್ಲಿ ಆದಾನ ಅಂತ ಕೂಡ ನಾವು ಕರಿತೀವಿ. ಇನ್ನು ಲಾಸ್ಟ್ನೇದು ಸಂಘಟನೆ. ಸಂಘಟನೆ ಅಂದ್ರೆ ಆರ್ಗನೈಸೇಷನ್ ಅಂತ ಹೇಳಿ. ಸೊ ಇದಕ್ಕೆ ಉತ್ಪಾದಕ ಅಂತ ಕೂಡ ಕರಿಬಹುದು. ಯಾಕಂದ್ರೆ ಉತ್ಪಾದಕ ಏನು ಮಾಡ್ತಾನೆ ಅಂದರೆ ಮೇಲಿನ ಭೂಮಿ, ಶ್ರಮ ಮತ್ತು ಬಂಡವಾಳವನ್ನು ಬಳಸಿಕೊಂಡು ಒಂದು ಸಂಘಟನೆ ಮಾಡಿಕೊಂಡು ಒಂದು ಸರಕನ್ನು ಉತ್ಪಾದನೆ ಮಾಡ್ತಾ ಇರ್ತಾನೆ. ಹಾಗಾಗಿ ಅದಕ್ಕೆ ನಾವು ಆ ಒಂದು ವ್ಯವಸ್ಥೆಗೆ ಏನು ಕರಿತೀವಿ, ಸಂಘಟನೆ ಅಂತ ಕರಿತೀವಿ. ಹಾಗಾದರೆ ಭೂಮಿ, ಶ್ರಮ ಮತ್ತು ಬಂಡವಾಳಗಳನ್ನು ವ್ಯವಸ್ಥಿತವಾಗಿ ಸಂಘಟಿಸಿ ಉತ್ಪಾದನಾ ಪ್ರಕ್ರಿಯೆಯನ್ನು ನಿರ್ವಹಿಸುವುದನ್ನು ಸಂಘಟನೆ ಎನ್ನುತ್ತೇವೆ. ಸಂಘಟನೆಗೆ ಏನು ಕೊಡ್ತೀವಿ ಅಂತಂದ್ರೆ ಲಾಭ ಅಂತ ಕೊಡ್ತೀವಿ. ಅಂದರೆ ಸಂಘಟನೆ ಮಾಡಿದಂಥ ಉತ್ಪಾದನಾ ಉತ್ಪಾದಕನಿಗೆ ಉಳಿಯುವಂಥ ಲಾಸ್ಟಿಗೆ ಏನು ಉಳಿಯುತ್ತೆ ಅಂತ ನೋಡಿದಾಗ ಅವನಿಗೆ ಲಾಭ ಅನ್ನೋದು ಉಳಿಯುತ್ತೆ. ಸೊ ಇವು ನಾಲ್ಕು ಉತ್ಪಾದನಾಂಗಗಳು. ಈ ಉತ್ಪಾದನಾಂಗಗಳಿಗೆ ಸಂಬಂಧಪಟ್ಟಂತೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಆಗಿರಬಹುದು ಅಥವಾ ಇತರೆ ಕೆಲವೊಂದು ಏನು ಶೈಕ್ಷಣಿಕ ಏನು ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಸ್ಪೆಷಲ್ ಆಗಿ ಅರ್ಥಶಾಸ್ತ್ರ ವಿಷಯದಲ್ಲಿ ಉತ್ಪಾದನಾಂಗಗಳನ್ನು ಬಹಳ ವಿಶೇಷವಾಗಿ ನಾವು ಬಳಸ್ತೀವಿ.